ಎಷ್ಟು ಆಳವಾಗಿ ನಮ್ಮನ್ನು ನಾವು ತಿಳ್ಕೊಂಡಿದ್ದೀವಿ ಮತ್ತು ಧ್ಯಾನದಲ್ಲಿ ಅದರ ಜ್ಞಾನ ಪಡ್ಕೊಂಡಿದ್ದೀವಿ ಅನ್ನೋದು ತುಂಬ ಮುಖ್ಯ. ಹಾಗಾಗಿ ವರ್ಷಗಳಷ್ಟು ಲೆಕ್ಕಕ್ಕೆ ಇಲ್ಲ ಅಂತ ನಾನು ಅನ್ಕೋತೀನಿ. ಮುಖ್ಯವಾಗಿ ಕಾರಣ ನನ್ನ ಮನಸ್ಸಲ್ಲಿ ಒಂದು ತಪನೆ ಇತ್ತು, ಜೀವನ ಅಂದರೆ ಬರೀ ಈ ಭೌತಿಕವಾಗಿ ಈ ರೀತಿ ಏನು ಇರ್ತೀವಲ್ವ ಇದೇ ಥರ ಅಲ್ಲ, ಅದಕ್ಕೂ ಮೀರಿ ಏನೋ ಒಂದಿದೆ ಅನ್ನೋದು ಇತ್ತು ನನ್ನ ಮನಸ್ಸಿನಲ್ಲಿ. ಸೊ ಹಾಗಾಗಿ ಅದನ್ನು ಹುಡುಕ್ತಾ ಹೊರಟವಾಗ ಬೇರೆ ಬೇರೆ ವಿಧಾನಗಳಲ್ಲಿ ಸುಮಾರು ಎಲ್ಲರೂ ಕೂಡ ಹೋಗಿ ಬಂದಿರ್ತಾರಲ್ವ, ಈ ಒಂದು ಪದ್ಧತಿ ನೋಡೋಣ, ಈ ಥರ ನೋಡೋಣ, ಏನು 7 ಚಕ್ರ ಹೀಲಿಂಗ್ ಆಗಿರ್ಬೋದು, ಕುಂಡಲಿನಿ ಜಾಗೃತಿ ಆಗಿರ್ಬೋದು, ಮತ್ತು ಬೇರೆ ಬೇರೆ ಸುಮಾರು ದಾರಿಗಳಲ್ಲಿ ಎಲ್ಲರೂ ಹೋಗಿ ಬಂದಿರ್ತಾರೆ. ಅದೇ ರೀತಿ ನಾನು ಬೇರೆ ಬೇರೆಗಳನ್ನೆಲ್ಲ ಟ್ರೈ ಮಾಡಿದೆ. ಜೊತೆಗೆ ನನಗೆ ಇದು ಒಂದೇ ಸರ್ತಿ ನನಗೆ ಪತ್ರಿಜಿಯವ್ರದ್ದು ವಿಡಿಯೋ ನೋಡಬೇಕಾದ್ರೆ ನನ್ನ ಮನಸ್ಸಿನಲ್ಲಿ ಅನ್ನಿಸ್ತಾ ಇತ್ತು, ಗಂಡ್ಮಕ್ಳೆಲ್ಲ ಎಷ್ಟು ಈಸಿಯಾಗಿ ಎಲ್ಲಿ ಬೇಕಾದರೂ ಹೋಗ್ಬೋದು, ಎಷ್ಟು ಬೇಕಾದರೂ ಸಾಧನೆ ಮಾಡ್ಬೋದು, ಈ ಹೆಣ್ಮಕ್ಳು ಆ ರೀತಿ ಸಾಧನೆ ಮಾಡೋಕ್ಕಾಗಲ್ವಲ್ಲ, ಮನೆ ಬಿಟ್ಟು ಹೊರಗಡೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅಲ್ವಾ ಅಂತ ನನ್ನ ಮನಸ್ಸಿನಲ್ಲಿ ಅನ್ನಿಸ್ತಾ ಇತ್ತು. ಅವಾಗ ಪತ್ರಿಜಿಯವ್ರದ್ದು ಒಂದು ವಿಡಿಯೋ ಬಂತು, ಸಂಸಾರದಲ್ಲಿದ್ದು ನಿರ್ವಾಣ ಅಂತ. ಅಂದರೆ ಏನು ಗಡ್ಡ ಬಿಟ್ಟು ಗುಡ್ಡ ಸೇರೋ ಅವಶ್ಯಕತೆ ಇಲ್ಲ, ಮನೆಯಲ್ಲಿದ್ದೇ ಒಂದು ಸಂಸಾರದಲ್ಲಿದ್ದುಕೊಂಡು ನಾವು ನಿರ್ವಾಣ ತಗೋಬೋದು ಅನ್ನೋದನ್ನ ಕೇಳಿದಾಗ ಮೊದಲನೇ ಬಾರಿ ನನಗೆ ಆಶ್ಚರ್ಯ ಆಯಿತು, ಹೀಗೂ ಸಾಧ್ಯ ಇದೆಯಾ ಅಂತ ಅನ್ನಿಸ್ತು. ಅವಾಗಿಂದ ಅವರ ಒಂದು ವಿಡಿಯೋಗಳನ್ನು ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲು ನಾನು ಮೊಬೈಲಲ್ಲಿ ಗುರುಗಳ ಒಂದು ಮಾತುಗಳನ್ನು ಕೇಳ್ತಾನೇನೆ ನಾನು ಈ ಆನಾಪಾನಸತಿ ಧ್ಯಾನನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ತುಂಬ ಖುಷಿಯಾಗುತ್ತೆ ಈ ಥರದ ಒಂದು ಜ್ಞಾನ ನಮಗೆಲ್ಲ ಸಿಕ್ಕಿರೋದು. ಏಕೆ ಅಂತ ಅಂದರೆ ಇದು ಪುರುಷ ಪ್ರಧಾನ ಅಂತ ಏನಿಲ್ಲ ಅಲ್ವಾ, ಒಬ್ಬರು ಸ್ವಾಮೀಜಿಗಳು ಬಂದಿದ್ದಾರಂತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂತ್ಕೋತಾ ಇದ್ವಿ ಹಿಂದೆಲ್ಲ. ಈಗ ಹಾಗಿಲ್ಲ, ಎಲ್ಲರಿಗೂ ಸಮಾನವಾಗಿ ಗುರುಗಳು ಒಂದು ಅವಕಾಶ ಕೊಟ್ಟರು. ಮತ್ತು ಇದರಲ್ಲಿ ಯಾವುದೇ ಒಂದು ಜೆಂಡರ್ನ ಭೇದ ಭಾವ ಮಾಡಲಿಲ್ಲ, ಎಲ್ಲರೂ ಕೂಡ ಜ್ಞಾನ ಪಡ್ಕೋಬೋದು, ಎಲ್ಲರೂ ಕೂಡ ಮುಕ್ತಿಯನ್ನು ಹೊಂದ್ಬೋದು ಅನ್ನೋ ಒಂದು ವಿಚಾರ ಹೇಳಿದ್ದೆ ತುಂಬ ಖುಷಿ ಕೊಡುವಂಥ ವಿಚಾರ ಅಂತ ಅನ್ಕೋತೀನಿ. ಮುಖ್ಯವಾಗಿ ಚಳ್ಳಕೆರೆಯಲ್ಲಿ ಯಾವುದೋ ಕಾಲದಿಂದಲೂ ಕೂಡ ಪಿರಮಿಡ್ಸ್ ಬಂದಿದೆ, ಪತ್ರಿಜಿಯವರ ಒಡನಾಟ ತುಂಬ ಇದೆ ಇಲ್ಲಿ. ಹಾಗಾಗಿ ಇಲ್ಲಿರೋರಿಗೆ ಹೊಸದಾದ ಜ್ಞಾನ ಕೊಡುವಂಥದ್ದು ಏನೂ ಇಲ್ಲ, ಎಲ್ಲರೂ ಕೂಡ ಮೆಡಿಟೇಟರ್ಸೇ. ಜೊತೆಗೆ ಪುಸ್ತಕಗಳನ್ನು ಓದಬೇಕು ಅಂತ ಹೇಳೋದಾಗ್ಲಿ, ಏನು ಪತ್ರಿಜಿಯವರು ಹೇಳಿದಾರಲ್ವಾ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಧ್ಯಾನ, ಸಸ್ಯಾಹಾರ, ಇದ್ರ ಬಗ್ಗೆ ಹೇಳೋ ಅಂಥದ್ದೇನೂ ಇಲ್ಲ. ನಿಮ್ಗೆಲ್ಲರಿಗೂ ಕೂಡ ಇದು ಚೆನ್ನಾಗೇ ಗೊತ್ತು ಅಂತ ಅನ್ಕೊಂಡಿನಿ. ಮುಖ್ಯವಾಗಿ ಬೆಳವಣಿಗೆ ಅಂತ ನೋಡೋದಾದರೆ ಇವಾಗೆಲ್ಲ ಸಿಟಿಗಳಲ್ಲಿ ಎಲ್ಲ ಎಜುಕೇಟೆಡ್ಸೇ ಇರ್ತಾರೆ. ಜೊತೆಗೆ ಅವರಿಗೆ ಒಂದು ಮೈಂಡ್ ಫ್ರೆಶ್ ಆಗಬೇಕು ಅನ್ನೋದಾದರೆ ಧ್ಯಾನ ಮಾಡಿ ಅಂತ ಹೇಳಿದವಾಗ ಈಸಿಯಾಗಿ ಬರೋದು ಅದು ದೊಡ್ಡ ವಿಚಾರನೇ ಅಲ್ಲ. ಹಳ್ಳಿಗಳಲ್ಲೂ ಕೂಡ ಇವಾಗೆಲ್ಲ ಒಂದು ಧ್ಯಾನ ಪ್ರಚಾರ ನಡೀತಾ ಇದೆ, ಎಲ್ಲರೂ ಬರ್ತಾ ಇದ್ದಾರೆ. ಅದಕ್ಕೂ ಮೀರಿ ಮುಖ್ಯವಾಗಿ ಇನ್ನೂ ಒಂದು ಹಂತ ಏನಾದರೂ ಹೋಗ್ಬೋದು ಅನ್ನೋದೇ ಆದರೆ ಕೃಷಿಯಲ್ಲಿ ಪಿರಮಿಡ್ಗಳನ್ನು ಬಳಕೆ ಮಾಡಿ ಅದರಲ್ಲಿ ಒಂದು ಹೊಸ ಬದಲಾವಣೆ ತರೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈಗ ಹೇಗೆ ಅಂತಂದರೆ, ಒಂದು ಉದಾಹರಣೆಗೆ ಒಂದು ಮರ ಅಂತ ತಗೊಂಡ್ರೆ ನಾವು ಅದರಲ್ಲಿ ಒಂದು ಒಳ್ಳೆ ಫಲ ಪಡಿಬೇಕು ಅಂತ ಅಂದರೆ ನೀರನ್ನು ಮೂಲ ಬುಡಕ್ಕೆ ಹಾಕ್ತೀವಿ. ಆವಾಗ ಗಿಡದಲ್ಲಿ ನಾವು ಒಂದು ಒಳ್ಳೆ ಫಸಲನ್ನು ನೋಡ್ಬೋದು. ಅದೇ ರೀತಿ ಕೃಷಿಯಲ್ಲಿ ನಾವು ಏನಾದರೂ ಇಂಥ ಒಂದು ದೊಡ್ಡ ಬದಲಾವಣೆ ತಗೊಂಬಂದ್ರೆ ನಿಜವಾಗ್ಲೂ ದೊಡ್ಡ ಬದಲಾವಣೆ ಎಲ್ಲರಲ್ಲೂ ಆಗುತ್ತೆ. ಉದಾಹರಣೆಗೆ ನಾವು ಸಿಟಿಗಳಲ್ಲೆಲ್ಲ ಈಗ ಪಿರಮಿಡ್ಗಳನ್ನ ನೋಡ್ತಾ ಇದ್ದೀವಿ. ಹಳ್ಳಿಗಳಲ್ಲೂ ಕೂಡ ಇವಾಗ ಮನೆ ಮೇಲ್ಗಡೆ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಪಿರಮಿಡ್ಗಳು ಬರ್ತಾನೆ ಇದೆ. ಆದರೆ ಕೃಷಿಯಲ್ಲಿ ಅಂದರೆ ತೋಟಗಳಲ್ಲಿ ಪಿರಮಿಡ್ಗಳು ಬರೋದು ತುಂಬ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ. ಅದೇ ರೀತಿ ನಮ್ಮ ತೋಟದಲ್ಲೂ ಕೂಡ 19 by 19 pyramid ಕೂಡ ನಿರ್ಮಾಣ ಆಗಿದೆ. ಅದಕ್ಕೆ ನಮ್ಮ ತಂದೆಯವರು ತುಂಬ ಇಂಟ್ರೆಸ್ಟಿಂದ, ನಾನು ಯಾವಾಗ ಮೆಡಿಟೇಷನಿಗೆ ಬಂದನೋ ಆವಾಗ ನನ್ನ ಪೇರೆಂಟ್ಸ್ ಕೂಡ ಇಲ್ಲಿ ಧ್ಯಾನಕ್ಕೆ ಬಂದರು. ಏಕೆಂದರೆ ಇಷ್ಟು ಅದ್ಭುತವಾಗಿರುವಂಥದ್ದು ಅಲ್ವಾ, ಒಂದು ಕುಟುಂಬನೇ ಧ್ಯಾನ ಕುಟುಂಬ ಆದರೆ ಇಂಥ ಬದಲಾವಣೆಗಳು ಬರೋದಕ್ಕೆ ಸಾಧ್ಯ ಅಂತ ಅಂದ್ಕೋತೀನಿ. ನಮ್ಮ ತೋಟದಲ್ಲಿ ಅವ್ರಿಗೆ ಅನ್ನಿಸ್ತು ಒಂದು ಪಿರಮಿಡ್ ನಿರ್ಮಾಣ ಮಾಡಬೇಕು ಅಂತ. ಎಲ್ಲರ ಮನಸ್ಸಿನಲ್ಲೂ ಇತ್ತು. ನಮ್ಮ ಊರಿನಲ್ಲಿ ಮೊದಲು, ನಮ್ಮೂರು ಬಂದುಬಿಟ್ಟು ಹೊಸದುರ್ಗ ತಾಲೂಕು ಕಿಟ್ಟದಾಳ ಅಂತ, ಅಲ್ಲಿ ಒಂದು ಪಿರಮಿಡ್ ಬರಬೇಕು ಅನ್ನೋದು ಒಂದು ಮನಸ್ಸಿನಲ್ಲಿ ಇತ್ತು. ಅದಕ್ಕಿಂತ ಮುಖ್ಯವಾಗಿ ನಮ್ಮ ತಂದೆಯವರಿಗೆ ಕೃಷಿಯಲ್ಲಿ ಹೆಚ್ಚು ಆಸಕ್ತಿ ಇದ್ದಿದ್ದರಿಂದ ಅವರು ತೋಟದಲ್ಲಿ 19 by 19 ಪಿರಮಿಡ್ನ ನಿರ್ಮಾಣ ಮಾಡಿದ್ರು. ಹೇಗಂದರೆ ಅದು ಸ್ಟ್ರಕ್ಚರ್ ಇದೆ ಇವಾಗ, ಕಟ್ಟಡ ಥರ. ಈಗ ಏನು ನಾವು ಗೋಡೆಗಳು ನೋಡ್ತಾ ಇದೀವಲ್ವ, ಈ ರೀತಿ ಕಟ್ಟಡದಲ್ಲಿ ಅದು ಇಲ್ಲ, ಸ್ಟ್ರಕ್ಚರ್ ಇದೆ ಈಗ ಸದ್ಯಕ್ಕೆ ಅಂತ. ಅಷ್ಟು ಮಾಡಿದ್ರೂ ಕೂಡ ತುಂಬ ಎನರ್ಜಿಯನ್ನು ಫೀಲ್ ಮಾಡ್ಬೋದು. ಮುಖ್ಯವಾಗಿ ಅವರೇ ಸ್ವತಃ ಕಂಡಂತೆ, ನಾನು ಸ್ವತಃ ಕಂಡಂತೆ ಎಷ್ಟೋ ಗಿಡಗಳು, ಈಗ ನಾವು ನಮ್ಮ ತೋಟದಲ್ಲಿ ಡ್ರ್ಯಾಗನ್ ಗಿಡಗಳನ್ನು ಹಾಕಿದ್ವಿ, ಆ ಗಿಡಗಳಲ್ಲಿ ಕೊಳೆ ರೋಗ ಇತ್ತು. ಅಂಥ ಗಿಡಗಳನ್ನು ಅವರು ಆ ಪಿರಮಿಡ್ ಕೆಳಗಡೆ ಇಟ್ಟು ನೋಡಿದ್ದಾರೆ. ಏಕೆಂದರೆ ಅದಕ್ಕೆಲ್ಲ ಮೆಡಿಸಿನ್ಸ್ ಹಾಕ್ಸಿದ್ದಾರೆ, ಏನೆಲ್ಲ ಮಾಡಿದ್ದಾರೆ, ಅದಕ್ಕೂ ಮೀರಿ ನೋಡೋಣ ಅಂತ ಹೇಳಿ ಅದು ಪಿರಮಿಡ್ ಕೆಳಗಡೆ ಇಟ್ಟು ನೋಡಿದ್ದಾರೆ. ಅವರು 15ರಿಂದ 20 ದಿನಗಳಲ್ಲಿ ಅದಕ್ಕೆ ಯಾವುದೇ ಮೆಡಿಸಿನ್ಗಳನ್ನು ಸಿಂಪಡಣೆ ಮಾಡದೆ ಅದು ಎಷ್ಟು ಈಸಿಯಾಗಿ ಹೀಲ್ ಆದವು ಅಂತ ಅಂದರೆ, ಒಂದು ಪ್ರಕೃತಿ ಎನರ್ಜಿ, ಇನ್ನೊಂದು ಪಿರಮಿಡ್ ಎನರ್ಜಿ, ಮತ್ತು ಅವರು ಮೆಡಿಟೇಷನ್ ಮಾಡ್ತಾಯಿದ್ರು. ಅದರಿಂದ ಆ ಗಿಡಗಳು ಬೇಗ ಚೇತರಿಸ್ಕೊಂಡು ಮತ್ತು ಯಾವುದೇ ಒಂದು ಏನಂತಾರೆ ಕೆಮಿಕಲ್ಗಳನ್ನು ಹೊಡೆಯೋ ಅವಶ್ಯಕತೆಯೇ ಬರಲಿಲ್ಲ. ಅದೇ ರೀತಿ 2-3 ವರ್ಷಗಳಿಂದ ಆ ಗಿಡಗಳ ಬೆಳವಣಿಗೆ ಏನು ನಾವು ನೆಲಕ್ಕೆ ಹಾಕಿದ ಮೇಲೂ ಕೂಡ ಗಿಡಗಳ ಬೆಳವಣಿಗೆ ಅಷ್ಟು ಚೆನ್ನಾಗಿರ್ಲಿಲ್ಲ. ಯಾವಾಗ ಪಿರಮಿಡ್ ಬಂತೋ ಆ ಗಿಡಗಳ ಬೆಳವಣಿಗೆ ಕೂಡ ಅಷ್ಟೇ ಚೆನ್ನಾಗಾಯಿತು. ಅದರಂತೆ ಇಳುವರಿ ಅಂತ ತಗೊಳ್ಳೋದಾದ್ರೆ ಈ 2-3 ವರ್ಷಗಳಲ್ಲಿ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬಾ ಚೆನ್ನಾಗಿ ಫ್ಲವರಿಂಗ್ ಬಂದಿದೆ. ಮುಖ್ಯವಾಗಿ ಅದು ಬೇಕಾಗಿರೋದು ಅಲ್ವಾ. ಮತ್ತೆ ಅವರು ಯಾವುದೇ ಥರ ಒಂದು ಔಷಧಿಗಳನ್ನು ಸಿಂಪಡಣೆ ಮಾಡಿಲ್ಲ. ಮತ್ತೆ ಅವರ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ಕೂಡ ಹೊಸದುರ್ಗ ತಾಲೂಕ್ನವರೇ ಅಂತ ಅನ್ಸುತ್ತೆ, ಉಳಿಯಾರ್ ಹತ್ರ ಒಬ್ರು, ಅವರು ಕೂಡ ಇದೇ ಡ್ರ್ಯಾಗನ್ ಗಿಡಗಳನ್ನೇ ಹಾಕಿ ಅವರು ಇವ್ರ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ರಂತೆ. ರೈತರು ರೈತರು ಡಿಸ್ಕಷನ್ ಮಾಡ್ತಾರಲ್ವಾ, ಈಗ ಹೆಂಗೆ ಮೆಡಿಟೇಟರ್ಗಳು ಏನಾಯ್ತು, ನಿಮ್ಗೇನು ಅನುಭವ ಆಯ್ತು, ಏನ್ ಬದಲಾವಣೆ ಆಯ್ತು ಅನ್ನೋ ಥರನೇ ರೈತರುಗಳು ಕೂಡ ಒಬ್ರಿಗೊಬ್ರು ಮಾತಾಡಿದವಾಗ ನಾನು ಎಷ್ಟೆಲ್ಲ ಗೊಬ್ಬರಗಳನ್ನು ಹಾಕಿದ್ದೀನಿ, ಏನೆಲ್ಲ ಮಾಡಿದ್ದೀನಿ, ಆದ್ರೆ ಈ ಸರ್ತಿ ಯಾಕೋ ಅಷ್ಟು ಚೆನ್ನಾಗಿ ಫ್ಲವರಿಂಗ್ ಬಂದಿಲ್ಲ ನನ್ನ ಗಿಡದಲ್ಲಿ ಅಂತ ಅವರವ್ರ ಅನುಭವ ಹೇಳ್ಕೊಂಡಾವಾಗ ಇವ್ರು ಹೇಳ್ತಾರೆ, ನಾನು ಏನು ಅಷ್ಟೊಂದು ಏನನ್ನೂ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ನಾನು ಏನ್ ಮಾಡಿದೆ ಅಂದ್ರೆ ಪಿರಮಿಡ್ ನಿರ್ಮಾಣ ಮಾಡಿದೆ ಅದರಲ್ಲಿ. ಮತ್ತೆ ಅವರ ಒಂದು ಮುಖ್ಯವಾದ ಸಂಕಲ್ಪ ಏನು ಅಂತ ಅಂದ್ರೆ, ಈ ಕೃಷಿಯಲ್ಲಿ ನಾನು ಏನು ಬೆಳಿತೀನೋ ಈ ಬೆಳೆ ತಿಂದಂತಹ ಎಲ್ಲರೂ ಕೂಡ ಸಸ್ಯಾಹಾರಿಗಳಾಗಬೇಕು ಮತ್ತು ಧ್ಯಾನಿಗಳಾಗಬೇಕು. ಈ ತರ ಸಂಕಲ್ಪ ರೈತರಲ್ಲಿ ಬರಬೇಕು. ನಾವೆಲ್ಲ ಈಗ ಪತ್ರೀಜಿ ಗುರುಗಳು ಹೇಳ್ತಾ ಇದ್ರು ಅಲ್ವಾ, ಏನಂತಂದ್ರೆ ಒಂದು ಸ್ತ್ರೀ ಅನ್ನೋದು ಎಷ್ಟು ಮುಖ್ಯ ಅಂತ ಅಂದ್ರೆ, ಒಂದು ಮಾತಿದೆ, ಒಂದು ಸ್ತ್ರೀ ಒಂದು ಎಜುಕೇಶನ್ ಮಾಡ್ಕೊಂಡ್ರೆ ಮನೆ ಎಲ್ಲರೂ ಕೂಡ ಎಜುಕೇಟೆಡ್ ಆಗ್ತಾರೆ ಅಂತ, ಎಲ್ಲರಿಗೂ ಕಲಿಸ್ತಾಳೆ ಅಂತ. ಅದೇ ರೀತಿ ಧ್ಯಾನಿ ಆದ್ರೆ ಅದೇ ರೀತಿನೇ ಎಲ್ಲರೂ ಕೂಡ ಧ್ಯಾನ ಬರೋದಕ್ಕೆ ಪ್ರಯತ್ನ ಪಡ್ತಾರೆ ಮತ್ತು ಕುಟುಂಬವೇ ಧ್ಯಾನ ಕುಟುಂಬ ಆಗುತ್ತೆ ಅಂತ ಹೇಳಿ. ಅದೇ ರೀತಿ ಧ್ಯಾನದ ಸ್ಥಿತಿಯಲ್ಲಿ ಒಂದು ಪ್ರಸಾದವನ್ನ ಅಂದ್ರೆ ಅಡುಗೆಯನ್ನ ಮಾಡೋದ್ರಿಂದ ಎಷ್ಟು ಬದಲಾವಣೆ ಆಗತ್ತೆ ಅನ್ನೋದನ್ನ ಗುರುಗಳು ಹೇಳಿದ್ರಲ್ವಾ. ಅವರವ್ರ ಕೈಯಾರೆ ಅಡುಗೆಯನ್ನ ಮಾಡಿ ಎಲ್ಲ ಧ್ಯಾನಿಗಳಿಗೂ ಬಡಿಸ್ತಾ ಇದ್ರು ಅನ್ನೋದು ನಾವೆಲ್ಲ ಕೇಳಿದೀವಿ. ಅದೇ ರೀತಿ ಒಬ್ಳು ಸ್ತ್ರೀ ಮನೆಯಲ್ಲಿ ಧ್ಯಾನದ ಸ್ಥಿತಿಯಲ್ಲಿ ಅಡುಗೆ ಮಾಡಿದ್ರೆ ಮನೆಯಲ್ಲಿ ಯಾರಾದ್ರೂ ಧ್ಯಾನಕ್ಕೆ ಬರ್ದೇ ಇದ್ರೆ, ಮನೆಯ ಕಲಹಗಳಿದ್ರೆ, ಏನೊಂದಿದ್ರು ಕೂಡ ಆಕೆಯ ಧ್ಯಾನದ ಸ್ಥಿತಿಯಿಂದ ಆಹಾರ ಸೇವನೆ ಮಾಡಿದ್ರೆ ಮನೆಯಲ್ಲಿ ಶಾಂತಿ ಮತ್ತು ಅವರು ಧ್ಯಾನಕ್ಕೂ ಬರ್ತಾರೆ ಅಂತ ಹೇಳಿ ಗುರುಗಳು ಹೇಳ್ತಾ ಇದ್ರು. ಅದೇ ರೀತಿ ಇನ್ನೊಂದು ಹೆಜ್ಜೆ, ಇನ್ನೊಂದು ವಿಚಾರ ಬೇರೆ ತರ ಮಾಡೋದಾದ್ರೆ, ಅಂದ್ರೆ ನಾವು ಸೈಂಟಿಸ್ಟ್ಗಳಾಗಬೇಕು ಅಂತ ಪತ್ರೀಜಿಯವರು ಹೇಳ್ತಾ ಇದ್ರಲ್ವಾ, ಅಂದ್ರೆ ನಾವೆಲ್ಲ ಈ ತರ ಮಾಡಿದ್ರೆ ಹೇಗೆ, ಹೀಗ್ ಮಾಡಿದ್ರೆ ಹೇಗೆ ಅಂತ ನಮಗ್ ನಾವೇ ಕಂಡುಹಿಡಿಬೇಕು ಅಂತ ಹೇಳ್ತಾ ಇದ್ರಲ್ವಾ. ಅದೇ ರೀತಿ ಒಬ್ಬ ರೈತ ಧ್ಯಾನಿ ಆದ್ರೆ ಹೇಗಿರುತ್ತೆ ಅನ್ನೋದಕ್ಕೆ, ಹೇಗಂದ್ರೆ ಎಲ್ಲ ಪದಾರ್ಥಗಳನ್ನ ಬಳಸಿ ಮಾಡ್ತಾ ಧ್ಯಾನದ ಸ್ಥಿತಿಯಲ್ಲಿ ಒಬ್ಬಳು ಮನೆಯ ಒಡತಿ ಅಡಿಗೆ ಮಾಡಿ ಮನೆ ಮಂದಿಯೆಲ್ಲ ಧ್ಯಾನಿಗಳಾಗಬೇಕು, ನಮ್ಮ ಮನೆ ಶಾಂತಿಯಿಂದ ಇರಬೇಕು ಅಂತ ಒಂದು ದೇವರಿಗೆ ಪ್ರಸಾದ ನೀಡಬೇಕಾದ್ರೆ ಎಷ್ಟು ಭಯ ಭಕ್ತಿಯಿಂದ ನಾವು ಪ್ರಸಾದನ ಕೊಡ್ತೀವೋ ಆ ರೀತಿ ಮನೆಯವರಿಗೆ ಭಯ ಭಕ್ತಿ ಪ್ರೀತಿಯಿಂದ ಧ್ಯಾನದ ಸ್ಥಿತಿಯಲ್ಲಿ ಪ್ರಸಾದನ ಬಡಿಸಿದ್ರೆ ಎಷ್ಟು ಬದಲಾವಣೆ ಆಗತ್ತೆ ಅಂತ ಹೇಗೋ, ಅದೇ ರೀತಿ ಒಬ್ಬ ರೈತ ಆ ಒಂದು ತೋಟದಲ್ಲಿ ಪಿರಮಿಡ್ ಬರಬೇಕು, ಪಿರಮಿಡ್ ಎನರ್ಜಿ ಬರಬೇಕು. ಅದೇ ರೀತಿ ಈ ನೀರನ್ನು ಹಾಯಿಸ್ತೀವಲ್ವ, ಆ ನೀರು ಹಾಯಿಸ್ಬೇಕಾದ್ರೆ ಆ ಒಂದು ಏನು ಬೋರ್ವೆಲ್ ಅಂತ ಕರಿತೀವಿ, ಅದರ ಮೇಲ್ಗಡೆ ಪಿರಮಿಡ್ ನಿರ್ಮಾಣ ಮಾಡೋದ್ರಿಂದ, ಇಲ್ಲ ಆ ನೀರನ್ನು ಟ್ಯಾಂಕರಿಗೆ ಹೊಡೆದ್ಬಿಟ್ಟು ಆ ನೀರನ್ನು ಗಿಡಗಳಿಗೆ ಬಿಡೋದ್ರಿಂದ, ತುಂಬ ಚಿಕ್ಕ ಸಸಿಗಳನ್ನು ಒಂದು ಸ್ಟ್ರಕ್ಚರ್ ಸಾಕು. ನಾನು ಹೇಳೋದು ಒಂದು ಸ್ಟ್ರಕ್ಚರ್, ನಾಲ್ಕು ಒಂದು ಆ್ಯಂಗಲಲ್ಲಿ ಬರುತ್ತಲ್ಲ, 52 ಡಿಗ್ರಿ ಆ್ಯಂಗಲ್ ಬರುತ್ತಲ್ವ, ಈ ಥರದ್ದು ಗೋಡೆಗಳ ಬಗ್ಗೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರಕೃತಿ ಎನರ್ಜಿನೇ ಬೇಕಾದಷ್ಟಿರುತ್ತೆ. ಆ ಎನರ್ಜಿಯಲ್ಲಿ ನಾವು 52 ಡಿಗ್ರಿ ಆ್ಯಂಗಲ್ನ ಒಂದು ಪಿರಮಿಡನ್ನು ಅಲ್ಲಿ ನಿರ್ಮಾಣ ಮಾಡಿಬಿಟ್ಟು, ಈಗ ಫಾರ್ ಎಕ್ಸಾಂಪಲ್ 15 ಬೈ 15 ಒಂದು ಪಿರಮಿಡ್ ಆ್ಯಂಗಲ್ ಅಷ್ಟನ್ನೇ ಇಟ್ಟು, ನಾವು ತಂದಂತಹ ಸಸಿಗಳನ್ನು ಅದರ ಕೆಳಗಡೆನೆ ಇಟ್ಟು, ಆ ಒಂದು ಸ್ವಲ್ಪ ದಿನಗಳಾದ ಮೇಲೆ ಅದರಲ್ಲಿ ಒಂದು ಪ್ರಕೃತಿ ಎನರ್ಜಿ, ಪಿರಮಿಡ್ ಎನರ್ಜಿ ಮತ್ತು ಅದನ್ನು ಹೊಂದಿರತಕ್ಕಂಥ ಗಿಡಗಳನ್ನು ನಾವು ಭೂಮಿಯಲ್ಲಿ ಇಟ್ಟಾಗ ಅದರ ಬೆಳವಣಿಗೆ ಅದ್ಭುತವಾಗಿರುತ್ತೆ. ಮತ್ತು ಸಂಕಲ್ಪ ಹೇಗಿರುತ್ತೆ ಅಂತಂದರೆ, ರೈತರು ಇವಾಗೆಲ್ಲ ಏನಂತ ಅಂದರೆ ಭಾಳ ಕಷ್ಟ, ಅದನ್ನು ಬೆಳೆಯನ್ನು ನಾವೇನು ಬೆಳಿಬಹುದು, ಆದರೆ ಅದರ ಒಂದು ಏನಿರುತ್ತೆ ಬೆನಿಫಿಟ್ ಆಗಲಿ ಎಲ್ಲ ಒಬ್ಬ ಮೀಡಿಯೇಟರ್ ತಗೋತಾನೆ, ರೈತರ ಜೀವನ ಭಾಳ ಕಷ್ಟ ಅನ್ನೋ ಒಂದು ಮಾತಿದೆ ಅಲ್ವಾ. ಆದರೆ ನಾನು ಈ ವರ್ಷ ಕಂಡಂತೆ ನಿಜವಾಗ್ಲೂ ಒಂದು ಮ್ಯಾಂಗೋ ಬೆಳೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವರ್ಷ ಹೇಗಿತ್ತು ಅಲ್ವಾ, ಹೇಗಿತ್ತು ಅನ್ಸುತ್ತೆ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಚೆನ್ನಾಗಿ ಜಾಸ್ತಿ ಇತ್ತು.
ಆದರೆ ಬೆಲೆ ಕಡಿಮೆ ಇತ್ತು.
ಕಡಿಮೆ.
ಬೆಲೆ ಯಾವಾಗ ಇಳುವರಿ ಹೆಚ್ಚಿರುತ್ತೋ ಅವಾಗ ಬೆಲೆ ಕಡಿಮೆ ಆಗುತ್ತೆ. ಎಲ್ಲ ಕಡೆ ಮ್ಯಾಂಗೋ ಬಂದಿತ್ತು, ಎಲ್ಲ ಕಡೆ ಮ್ಯಾಂಗೋ ಬಂದಿತ್ತು, ತುಂಬ ಕಡಿಮೆ ಬೆಲೆ ಇತ್ತು. ಆದರೆ ಅವರ ಸಂಕಲ್ಪ ಏನಿತ್ತು ಅಲ್ವಾ, ನಮ್ಮ ಸಂಕಲ್ಪ ಏನಿತ್ತು, ಅಲ್ಲಿ ಪಿರಮಿಡ್ ನಿರ್ಮಾಣ ಆಗಿತ್ತು. ಇದನ್ನ ತಿಂದಂಥವರೆಲ್ಲ ಧ್ಯಾನಿಗಳಾಗಬೇಕು, ಸಸ್ಯಾಹಾರಿಗಳಾಗಬೇಕು ಅನ್ನೋ ಒಂದು ಸತ್ಸಂಕಲ್ಪ ಅನ್ನೋದಿತ್ತು. ಎಷ್ಟು ಈಸಿಯಾಗಿ ನಾನು ಅವ್ರಿಗೆ ಯಾವಾಗಲೂ ಸ್ವಲ್ಪ ಫೈಟಿಂಗ್ಸ್ ಇರುತ್ತಲ್ವ, ಈಗ ಮಾಡ್ಬೋದು ಹಾಗೆ ಮಾಡ್ಬೋದು ಅಂತ ಹೇಳಿ, ಆ ಥರ ನಾನು ಎಷ್ಟೆಷ್ಟೋ ಏನೇನೋ ಭಾರಿ ಟಿಪ್ಸ್ಗಳು ಕೊಡ್ತಾ ಇದ್ದೆ. ಕೃಷಿಯಲ್ಲಿ ಮಾಡ್ತಿದ್ದಿದ್ದು ಕಡಿಮೆ, ಟಿಪ್ಸ್ ಮಾತ್ರ ತುಂಬ ಚೆನ್ನಾಗಿ ಕೊಡ್ತಾ ಇದ್ದೆ. ಏನಂದ್ರೆ ಕುತ್ಕೊಂಡು ಹೇಳೋದು ಈಸಿ, ಮಾಡೋದು ಕಷ್ಟ ಅಂತ ಹೇಳೋರು. ಅದೇ ರೀತಿ ನೀವು ಹೋಲ್ಸೇಲಲ್ಲಿ ಕೊಡೋದು, ಹಳ್ಳಿಗಳಲ್ಲಿ ಮಾರೋದು ತುಂಬ ಕಷ್ಟ, ಹೀಗೆ ಮಾರಬೇಕು ಹಾಗೆ ಮಾರಬೇಕು ಅಂತ ಏನೇನೋ ಭಾಳ ಟಿಪ್ಸ್ಗಳು ಕೊಡ್ತಾ ಇದ್ದೆ. ಅದಕ್ಕೆ ಈ ಸರ್ತಿ ಅವ್ರು ಏನು ಮಾಡಿದ್ರು, ಸರಿ ಆಯಿತು ನಾನು ಯಾರಿಗೂ ಕೊಡಲ್ಲ, ನೀನು ಅದೇನು ಮಾಡ್ತೀಯೋ ಮಾಡು ಅಂತ ಹೇಳಿದ್ರು. ಒಂದು ಉದಾಹರಣೆ ಕೇಳ್ತಾ ಇರೋದು. ಹಾಗೆ ಹೇಳಿದ್ದಕ್ಕೆ ಸರಿ ಅಂತ ನಾನು ಎಷ್ಟು ಒಂದು 100 ಕೆಜಿನೋ 200 ಕೆಜಿನೋ ಆದರೆ 1 ಕ್ವಿಂಟಲು ಆದರೆ ಏನೋ ಈಸಿಯಾಗಿ ಮಾಡ್ಬೋದು, 1.5-2 ಟನ್ ಅಂತಂದರೆ ಅದು ತುಂಬ ಈಸಿಯಾಗಿ ಹಿಂಗೆ ಏನೋ ಮಾಡ್ಬಿಡ್ಬೋದು ಅನ್ನೋ ಥರ ಅಷ್ಟು ಸರಳವಾಗಿರಲ್ಲ.
ಅದನ್ನ ನಾವು ಎಷ್ಟು ಈಸಿಯಾಗಿ ಫಸ್ಟು ಒಂದು ಶಾಪ್ಗೆ ಹೋಗಿ ಕೊಡ್ಲಿಕ್ಕೆ ಹೋದವಾಗ ಅವರು ತುಂಬ ಕಡಿಮೆ ಬೆಲೆಗೆ ಮತ್ತು ಅದ್ರ ಕ್ವಾಲಿಟಿನ ಅದ್ರ ಬಗ್ಗೆ ಮಾತಾಡಿದವಾಗ ತುಂಬ ಮನಸ್ಸಿಗೆ ಬೇಜಾರಾಯಿತು. ರೈತರ ಜೀವನ ಎಷ್ಟು ಕಷ್ಟ ಅಲ್ವಾ, ಇದು ಅಷ್ಟು ಈಸಿ ಅಲ್ಲ ಬೆಳೆಯೋದಾಗಿರ್ಬೋದು, ಅದನ್ನ ವರ್ಷಗಟ್ಟಲೆ ಎಲ್ಲ ಎಷ್ಟು ಕಷ್ಟಪಡ್ತಾರೆ, ಅದನ್ನ ಎಷ್ಟು ಈಸಿಯಾಗಿ ಕಡಿಮೆ ಬೆಲೆಗೆ ಕೇಳ್ತಾರೆ ಮತ್ತು ಅವರ ಲಾಭ ನೋಡ್ತಾರೆ, ಇವರ ಪರಿಶ್ರಮ ಎಲ್ಲ ಹೇಗೆ ಅಂತ ಒಂದು ಮನಸ್ಸಿಗೆ ಬಂತು. ಅನಿವಾರ್ಯವಾಗಿ ನಾವು ಅವ್ರಿಗೆ ಕೊಡ್ದಂಗೆ ಮನೆಗೆ ವಾಪಸ್ ತೊಗೊಂಡೋದ್ವಿ. ಕಾರಲ್ಲಿ ತೋರಿಸಿದ್ವಿ, ಬೆಲೆ ನಮಗೆ ಅಷ್ಟು ಇಷ್ಟ ಆಗಲಿಲ್ಲ, ವಾಪಸ್ ತೊಗೊಂಡೋದ್ವಿ. ನೋಡೋಣ ಅಂತ ಸುಮ್ಮನೆ ಇದ್ವಿ. ಅದಾದಮೇಲೆ ಪಿರಮಿಡ್ ವ್ಯಾಲಿಗೆ 3 ಡೇಸು ಹೋಗ್ಬಿಟ್ಟು ಅಲ್ಲಿ ಬುದ್ಧ ಪೂರ್ಣಿಮೆ ಇತ್ತು, ಮುಗಿಸ್ಕೊಂಡು ಬಂದ್ವಿ. ಅಷ್ಟರೊಳಗಡೆ ಎಲ್ಲ ಹಣ್ಣಾಗ್ಬಿಟ್ಟಿತ್ತು. ಹಣ್ಣಾದ್ಮೇಲೆ ಅನಿವಾರ್ಯ ಯಾರಿಗಾದ್ರೂ ಕೇಳಲೇಬೇಕಲ್ವ, ಈ ಥರ ಹಣ್ಣಿದೆ, ನ್ಯಾಚುರಲ್ ಆಗಿ ಹಣ್ಣು ಮಾಡಿರುವಂಥದ್ದು, ಇದು ಪಿರಮಿಡ್ ಎನರ್ಜಿಯಿಂದ ಮಾಡಿರುವಂಥದ್ದು, ಯಾವುದೇ ಕೆಮಿಕಲ್ ಆಗಿಲ್ಲ, ಹಾಕಿಲ್ಲ ಅಂತ ಹೇಳಿದವಾಗ ಎಷ್ಟು ಈಸಿಯಾಗಿ ಎಲ್ಲರೂ ಎಷ್ಟು ಚೆನ್ನಾಗಿ ತಗೊಂಡ್ರು ಅಂತ ಅಂದರೆ, ಮತ್ತು ಅದನ್ನು ತಿಂದವರು ಎಷ್ಟು ಎಂಜಾಯ್ ಮಾಡಿದ್ರು, ಎಷ್ಟು ಖುಷಿಯಾಗಿ ನಮಗೆ ಫೋನ್ ಮಾಡಿ ಹೇಳಿದ್ರು ಅಂತಂದರೆ, ನೀವು ಯಾವ ರೀತಿ, ಯಾವ ಇದು ತಳಿ, ಯಾವ ಥರ ಹಣ್ಣು ಮಾಡಿದ್ರಿ, ನಿಜವಾಗ್ಲೂ ಎಷ್ಟು ಟೇಸ್ಟಿ ಆಗಿದೆ ಅಂತ ಹೇಳಿ ಮತ್ತೆ ಮತ್ತೆ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನಂತೂ ಫಸ್ಟ್ ಟೈಮ್ ತರಿಸ್ಕೊಂಡು ಇದನ್ನೇನು ತಂದಿದ್ದೀವೋ ಅದನ್ನು ಕೊಟ್ಟರೆ ಮುಗೀತಷ್ಟೇ, ಮತ್ತೆ ಇದ್ರ ಕಡೆ ನಾನು ತಲೆ ಹಾಕಲ್ಲ ಅಂತ ಅಂದ್ಕೊಂಡಿದ್ದವರು ಅದು ಎಷ್ಟು ಬರ್ತಾನೆ ಇದೆ, ಅದೇ ರೀತಿ ಬರೋದಕ್ಕಿಂತ ಮುಂಚೆನೇ ಬುಕ್ ಆಗ್ತಾನೇ ಇದೆ. ಅಂದರೆ ಅವರ ಒಂದು ಒಳ್ಳೆಯ ಸಂಕಲ್ಪ, ಇದನ್ನು ತಿಂದಂಥವರೆಲ್ಲರೂ ಕೂಡ ಧ್ಯಾನಿಗಳಾಗಬೇಕು, ಸಸ್ಯಾಹಾರಿಗಳಾಗಬೇಕು ಅನ್ನೋ ಒಂದು ಒಳ್ಳೆಯ ಸಂಕಲ್ಪ ಮತ್ತು ಪಿರಮಿಡ್ ನಿರ್ಮಾಣ ಎನರ್ಜಿ ಇದೆಯಲ್ಲ, ಅದನ್ನು ತಿಂದಂಥವ್ರು ಒಳಗಡೆ ಎಷ್ಟು ಬದಲಾವಣೆ ಬರ್ಬೋದು ಅಲ್ವಾ. ಅಂದರೆ ನಾನು ಇದು ಒಂದರಲ್ಲೇ ಹೇಳ್ತಾ ಇಲ್ಲ, ಯಾರೇ ರೈತ ಆಗಿರ್ಬೋದು ಅವರ ತೋಟಗಳಲ್ಲಿ ಪಿರಮಿಡ್ಗಳನ್ನು ನಿರ್ಮಾಣ ಮಾಡಿ ಆ ಒಂದು ಎನರ್ಜಿಯಿಂದ ಒಂದು ಅಂತಲ್ಲ 2-3 ಪಿರಮಿಡ್ಗಳು, ದೊಡ್ಡ ಪಿರಮಿಡನ್ನು ಮಾಡಿ ಈ ರೀತಿ ಕಟ್ಟಡ ಮಾಡಿ ಧ್ಯಾನ ಮಾಡಿಸ್ಬೇಕು ಅಂತ ಹೇಳ್ತಾ ಇಲ್ಲ. ಪಿರಮಿಡ್ ಆ್ಯಂಗಲ್ಗಳನ್ನು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಬೋದು. 15 by 15 ಅನ್ನೋದು ಒಂದಲ್ಲ 4 ಮಾಡ್ಬೋದು. ಒಂದ್ರ ಕೆಳಗಡೆ ನಾವು ಡ್ರಮ್ ಇಟ್ಟು ನೀರಿಡ್ಬೋದು, ಇನ್ನೊಂದ್ರ ಕೆಳಗಡೆ ಹೊಸ ಸಸಿಗಳನ್ನು ಇಡ್ಬೋದು, ಇನ್ನೊಂದ್ರ ಕೆಳಗಡೆ ಕುತ್ಕೊಂಡು ಮೆಡಿಟೇಷನ್ ಮಾಡ್ಬೋದು. ಆ್ಯಂಗಲ್ ಇಂಪಾರ್ಟೆಂಟು. ನಾವು ಏನು ಎಷ್ಟು ಖರ್ಚು ಮಾಡಿ ನಾವು ಪಿರಮಿಡ್ ದೊಡ್ಡ ಮಟ್ಟಕ್ಕೆ ನಿರ್ಮಾಣ ಮಾಡಿದ್ದೀವಿ ಅನ್ನೋದು ಇಲ್ಲಿ ಮುಖ್ಯ ಆಗಲ್ಲ. ಈ ಥರ ಪಿರಮಿಡ್ಗಳನ್ನು ಮಾಡಿ ನಾವು ಧ್ಯಾನ ಮಾಡ್ತಾ, ಹಾಗೆ ಅವರು ಹುಣ್ಣಿಮೆಯಲ್ಲೆಲ್ಲ ಹೋಗಿ ಅಲ್ಲಿ ತೋಟದಲ್ಲಿ ಧ್ಯಾನ ಮಾಡ್ತಾ ಇದ್ರು.
ಎಷ್ಟು ಅಲ್ಲಿ ಪಾಸಿಟಿವ್ ಎನರ್ಜಿ ಅಂತ ಅಂದರೆ, ಮತ್ತೆ ನಾನು ನಿಮ್ಗೆಲ್ಲರಿಗೂ ಇನ್ವೈಟ್ ಮಾಡ್ತೀನಿ. ಏನಂದರೆ, ಈ ತಿಂಗಳು 28, 29, 29ನೇ ತಾರೀಕು ಭಾನುವಾರ ಅಲ್ಲಿ ಒಂದು ಸತ್ಸಂಗ ಇಟ್ಕೊಳ್ಳೋಣ ಅಂತ. ಇದೇ ರೀತಿ ತೋಟದಲ್ಲಿ ಕೃಷಿಯಲ್ಲಿ ಪಿರಮಿಡ್ ಮಾಡೋದ್ರಿಂದ ಎಷ್ಟೆಲ್ಲ ಒಂದು ಬದಲಾವಣೆ ಇರುತ್ತೆ, ಹೇಗೆ ಎನರ್ಜಿಯಲ್ಲಿ ಇರುತ್ತೆ, ಹಾಗೂ ಗಿಡಗಳಲ್ಲಿ ಹೇಗೆ ಬದಲಾವಣೆ ಇರುತ್ತೆ, ಕೃಷಿಯಲ್ಲಿ ಹೇಗೆ ಪಿರಮಿಡನ್ನು ಬಳಕೆ ಮಾಡ್ಕೋಬೇಕು ಅನ್ನೋ ಒಂದು ನಾಲೆಡ್ಜ್ ಬೇಕಲ್ವಾ? ಈಗೆಲ್ಲರೂ ನಾವೆಲ್ಲರೂ ಇದ್ರೊಳಗಡೆ ಕೂತಿದ್ದೀವಿ. ಎಷ್ಟೋ ಮನೆಗಳಲ್ಲಿ ಮನೆ ಮೇಲ್ಗಡೆ ಪಿರಮಿಡ್ಗಳೆಲ್ಲ ಬಂದಿದೆ. ಅದು ತುಂಬ ಈಸಿ. ಇವಾಗ ಸುಮಾರು ವರ್ಷಗಳಿಂದ ಇದನ್ನೆಲ್ಲ ನೋಡ್ತಾ ಇದ್ದೀವಿ. ಆದರೆ ಅದೇ ರೀತಿ ಮೂಲ ನಮ್ಮ ಒಂದು ಭಾರತದ ಒಂದು ಏನಂತಾರೆ, ಮೂಲ ಅಂದರೆ ಏನು, ಕೃಷಿ ಅಂತ ಹೇಳ್ತೀವಲ್ವ, ಆ ಕೃಷಿಯಲ್ಲಿ ಒಂದು ದೊಡ್ಡ ಬದಲಾವಣೆ ಬರಬೇಕಲ್ವ. ಹಾಗಾಗಿ ಏನು ರೈತರ ಮನಸ್ಸಿನಲ್ಲಿ ಇದೆ ಅಲ್ವಾ, ಈ ಕೃಷಿ ಮಾಡೋದು ಬಹಳ ಕಷ್ಟ, ಕೃಷಿಕರಿಗೆ ಹೆಣ್ಣು ಕೊಡೋದು ಕಷ್ಟ, ಬೆಳೆದಿದ್ದನ್ನ ಮಾರೋದು ಕಷ್ಟ ಅಂತ ಹೇಳ್ತಾರಲ್ವಾ, ಅಂಥ ಮನೆಗಳಲ್ಲಿ ಹೊಸ ಬದಲಾವಣೆ ಬರಬೇಕು. ಕೃಷಿ ಅಂತ ಅಂದಮೇಲೆ ಹಳ್ಳಿಗಳಿಗೆ ಹೋಗಿ ನಾವು ಧ್ಯಾನ ಪ್ರಚಾರ ಮಾಡಬೇಕು. ಹಾಗೂ ಈ ರೀತಿ ಮಾಡಿ ಯಾರ್ಯಾರೆಲ್ಲ ಬದಲಾವಣೆ ತಗೊಂಡಿದ್ದಾರೆ ಅವರೆಲ್ಲರೂ ಮುಂದೆ ಬಂದು ಈ ರೀತಿ ಏನಾಯ್ತು, ಈಗ ನಮ್ಮ ತಂದೆಯವರೇ ಆಗಿರ್ಬೋದು, ಅವ್ರು ಬಂದು ಅವರ ಅನುಭವ ಹಂಚ್ಕೋಬೇಕು. ಅದೇ ರೀತಿ ರೈತರುಗಳು ಯಾರ್ಯಾರೆಲ್ಲ, ಇನ್ನೊಂದು ಇದೇ ರೀತಿ ಒಬ್ರು ರೈತರು ಹಂಚ್ಕೋತಾರೆ ಅವ್ರ ಮನಸ್ಸಿನಲ್ಲಿ ಇದ್ದಿದ್ದು ಒಂದು. ನಾನು ಹೀಗೆ ಮಾತಾಡ್ತಾ ಮಾತಾಡ್ತಾ ಹೇಗೆ ಭೂಮಾತೆಗೆ ಅವ್ರು ಕನೆಕ್ಟ್ ಆಗ್ತಾರೆ ಅಂತ ಅಂದ್ರೆ, ಅವ್ರದ್ದು ಒಂದು 10ರಿಂದ 15 ಎಕರೆ ಜಮೀನು ಇರ್ಬೋದು. ಅವರು ಏನು ಕಡಲೆಕಾಯಿ ಹಾಕ್ತಾ ಇರ್ತಾರೆ ಅಂತ ಅನ್ಸುತ್ತೆ. ಅವರು ಭೂಮಾತೆಗೆ ಕನೆಕ್ಟ್ ಆಗಿ ನಾನು ಈ ವರ್ಷ ಏನು ಹಾಕ್ಬೇಕು ಅಂತ ಅಂದ್ಕೊಂಡವಾಗ ನೀನು ಏನು ಬೆಳಿಬೇಡ ಸದ್ಯಕ್ಕೆ ಅಂತ ಮೆಸೇಜ್ ಬಂತಂತೆ. ಯಾಕೆ ಬಂತು, ಇದೇನು ಈ ರೀತಿ ಬಂದಿರ್ಬೋದು ಅಂತ ಅವ್ರಿಗೆ ಅನ್ಸಿರ್ಬೋದು. ಆ ಮಾತನ್ನ ಅವ್ರು ಒಪ್ಕೊಂಡು ಅದೇ ರೀತಿ ಮುಂದುವರಿಸಿದ್ದಾರೆ. ಆಯ್ತು, ಈ ವರ್ಷ ಏನು ಹಾಕೋದ್ ಬೇಡ, ನನಗೆ ಮೆಸೇಜು ಬರೋವರೆಗೂ ನಾನು ಹಾಕೋದು ಬೇಡ ಅಂತ. ಆ ವರ್ಷ ಮಳೆ ಆಗಿಲ್ಲ. ಅವ್ರು ಹಾಕಿದ್ದಿದ್ರೆ ನಿಜವಾಗ್ಲೂ ಕೂಡ ತುಂಬಾ ಕಷ್ಟ ಇರ್ತಿತ್ತು. ರೈತನ ಜೀವನ ಹೇಗಿರುತ್ತೆ ಅಂತ ಅಂದ್ರೆ, ಕಷ್ಟಪಟ್ಟು ಸಾಲ ಮಾಡಿ ಏನೋ ಒಂದು ಹಣದಿಂದ ಮಾಡಿರ್ತಾರೆ. ಅಕಸ್ಮಾತ್ ಬೆಳೆಗೆ ಲಾಭ ಆಗಿಲ್ಲ, ಹಾಕಿರೋ ಒಂದು ಬೆಳೆನೂ ಕೂಡ ಹಣ ಬರಲಿಲ್ಲ ಅಂತಂದ್ರೆ ಇನ್ನೂ ಕೂಡ ಕಷ್ಟ ಆಗತ್ತೆ. ಈ ರೀತಿ ನಾವು ಪ್ರಕೃತಿಗೆ ಕನೆಕ್ಟ್ ಆದವಾಗ ಭೂಮಾತೆ ಮೆಸೇಜ್ ಕೊಡ್ತಾಳೆ ಅನ್ನುವಂಥದ್ದು ಎಷ್ಟು ಅದ್ಭುತ ಅಂತ ಅಂದ್ರೆ, ಎಷ್ಟೆಷ್ಟೋ ಮಾಸ್ಟರ್ಸ್ ಎಲ್ಲ ನನ್ನ ಒಳಗಡೆಯಿಂದ ಮೆಸೇಜ್ ಬಂತು, ನನಗೆ ಇದೇ ಕಾಲೇಜು ಅಂತ ಬಂತು, ಇದನ್ನ ಮಾಡು ಅಂತ ಬಂತು, ಹೀಗೆ ಈ ಥರ ಎಲ್ಲ ಮೆಸೇಜ್ಗಳನ್ನೆಲ್ಲ ಕೇಳಿದೀವಲ್ವಾ. ಈ ಥರ ಪ್ರಕೃತಿ ಮಾತೆಗೆ ರೈತ ಕನೆಕ್ಟ್ ಆದ್ರೆ ಎಷ್ಟು ಅದ್ಭುತ ಅಲ್ವಾ, ಅವರ ಜೀವನ ಎಷ್ಟು ಸುಖಮಯವಾಗಿರುತ್ತೆ. ನಾನು ಇಂಥದ್ದು ಹಾಕಿದೆ, ಆದರೆ ಅದರಿಂದ ನನಗೇನು ಲಾಭ ಬರಲಿಲ್ಲ ಅಂತಲೂ ಈ ಥರ ಏನೂ ಆಗಲ್ಲ. ಈ ವರ್ಷ ಹಾಕ್ಬೇಡ ಅಂದಿದ್ದನ್ನ ಅವ್ರು ಈಸಿಯಾಗಿ ಫಾಲೋ ಮಾಡಿದ್ರು. ಅದಕ್ಕೆ ತಕ್ಕನಾಗಿ ಆ ವರ್ಷ ಮಳೆ ಬರಲಿಲ್ಲ. ಏನಾದರೂ ಇನ್ವೆಸ್ಟ್ ಬದಲಾಗತ್ತೆ ಅನ್ನೋದೇ ಆದರೆ, ಒಬ್ಬ ರೈತ ತಾನು ಬೆಳೆದಂಥ ಅಕ್ಕಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಏನೇ ಆಗಿರ್ಬೋದು, ಇದನ್ನ ಅವನು ಪಿರಮಿಡ್ ನಿರ್ಮಾಣ ಮಾಡಿ, ಪಿರಮಿಡ್ ನೀರನ್ನ ಹಾಕಿ, ಸಸಿ ಇಡೋದಕ್ಕಿಂತ ಮುಂಚೆನೇ ಪಿರಮಿಡ್ ಕೆಳಗಡೆ ಆ ಗಿಡಗಳು ಅವ್ರು ಎಲ್ಲಿಂದನಾದ್ರೂ ಗಿಡಗಳನ್ನು ತಂದಿರಲಿ, ಆ ಸಸಿಗಳನ್ನ ಪಿರಮಿಡ್ ಕೆಳಗಡೆ ಇಟ್ಟು ಈ ಎಲ್ಲ ಗಿಡಗಳು ಅದ್ಭುತವಾಗಿ ಬರುತ್ತೆ ಅಂತ ಸಂಕಲ್ಪ ಮಾಡಿ, ಒಳ್ಳೆ ಇಳುವರಿ ಬರುತ್ತೆ ಅಂತ ಅಂದ್ಕೊಂಡು ಧ್ಯಾನದ ಸ್ಥಿತಿಯಿಂದ ಆ ಭೂಮಾತೆಗೆ ಕನೆಕ್ಟ್ ಆಗಿ ಗಿಡಗಳನ್ನ ನೆಟ್ಟು, ಅಥವಾ ಯಾವುದೇ ಒಂದು ಪೈರನ್ನ ಬಿತ್ತನೆ ಮಾಡಬೇಕಾದ್ರೆ ಆ ಭೂಮಿಗೆ ಕನೆಕ್ಟ್ ಆಗಿ ಆ ಬಿತ್ತನೆಯನ್ನ ಮಾಡಿ, ಅದಕ್ಕೆ ನೀರು ಹಾಯಿಸೋದು, ಪಿರಮಿಡ್ ನೀರನ್ನ ಹಾಯಿಸಿ, ಅದಕ್ಕೆ ಒಳ್ಳೆಯ ಗೊಬ್ಬರ, ನ್ಯಾಚುರಲ್ ಆಗಿರುವಂಥದ್ದು, ಯಾವುದೇ ಕೆಮಿಕಲ್ಗಳನ್ನ ಬಳಸದೆ ಒಳ್ಳೆಯ ನ್ಯಾಚುರಲ್ ಗೊಬ್ಬರಗಳನ್ನ ಹಾಕಿ, ಮನಸ್ಪೂರ್ವಕವಾಗಿ ಕುಂಡಲಿ ಧ್ಯಾನಗಳನ್ನ ಮಾಡ್ತಾ ಈ ರೀತಿ ಬೆಳೆದ ಆಹಾರ, ಯಾವುದೇ ಬೆಳೆಗಳನ್ನ, ಹಣ್ಣು ಹಂಪಲು, ತರಕಾರಿ, ಬೆಳೆ ಏನನ್ನಾದ್ರೂ ಆಗಿರ್ಬೋದು, ಆ ಥರ ತನ್ನ ಈ ಒಂದು ಮಾತಿದೆ, ಒಂದು ಬುಕ್ ಓದ್ಬೇಕಾದ್ರೆ, ನಾವು ಎಲ್ಲಿ ರೈತರ ಒಂದು ಒಕ್ಕೂಟ, ರೈತರ ಒಂದು ಸಭೆ, ಮತ್ತೆ ರೈತರುಗಳು ಎಲ್ಲಿ ಹೆಚ್ಚಿನದಾಗಿರ್ತಾರೆ, ಹಳ್ಳಿಗಳಿಗೆ ಹೋಗ್ಬೇಕು, ರೈತರನ್ನ ಸೇರಿಸಿ ನಾವು ಅಲ್ಲಿ ಮುಖ್ಯವಾಗಿ ಧ್ಯಾನ ಅಂದ್ರೆ ಏನು, ಕೃಷಿ ಅಂದ್ರೆ ನಾವು ಭೂಮಾತೆಗೆ ಕನೆಕ್ಟ್ ಆಗಿ ಹೇಗೆ ಕೃಷಿ ಮಾಡಬೇಕು, ಹೇಗೆ ಹೆಚ್ಚು ಇಳುವರಿಯನ್ನು ತಗೋಬೇಕು. ನಾವೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡೋದು ನೋಡಿದೀವಿ. ನಮಗೆ ಬೇಕಾಗಿರುವಂಥದ್ದನ್ನ, ನನಗೊಂದು ಮನೆ ಬೇಕು, ನನಗೊಂದು ಕಾರ್ ಬೇಕು, ಅದು ಬೇಕು, ಇದು ಬೇಕು ಅಂತ ಎಷ್ಟುದ್ದ ಲಿಸ್ಟು. ಅದು ತಪ್ಪಲ್ಲ. ಭೌತಿಕ ಜೀವನದಲ್ಲಿ ನಾವು ಬಂದಾವಾಗ ಧ್ಯಾನ, ಈ ಆಧ್ಯಾತ್ಮ ಅನ್ನೋದು ಎಷ್ಟು ಮುಖ್ಯನೋ, ಈ ತುಂಬ ಈಸಿ ಅಲ್ವಾ ಕಾರಿದ್ರೆ.